ಮುಖ್ಯ ಮೂಲ ಕಾರಣ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಆತ್ಮನಿರ್ಭರ ಅಂತ ಹೇಳಿ ಇಡೀ ನಮ್ಮ ಭಾರತ ದೇಶಕ್ಕೆ ಪ್ರಸ್ತುತಪಡಿಸಿದ್ದಾರೆ. ಅದೇ ಪ್ರಕಾರ ಮ ನಮ್ಮ ಸಂಸ್ಥೆಯಲ್ಲಿ ಎಲ್ಲ ಮಹಿಳೆಯರಿಗೆ ಒಂದು ಈ ಒಂದು ಕಲಾ ಅವಕಾಶ ನಾನು ಅವರಿಗೆ ಒದಗಿಸಿಕೊಡ್ತಾ ಇದ್ದೇನೆ. ಕಳೆದ ನಾಲ್ಕೈದು ವರ್ಷದಿಂದ ಇವರು ಕೆಲಸ ಈ ಕೆಲಸಗಳಲ್ಲಿ ತೊಡಗಿಸಿಕೊಂಡು ತಮ್ಮನ್ನು ತನ್ನು ಒಳ್ಳೆಯ ರೀತಿಯಲ್ಲಿ ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಆ ಮಣ್ಣಿನಿಂದ ತಯಾರಿಸುವ ಮತ್ತು ಮಾಡಬೇಕಂತೇಳಿ ಸರ್ಕಾರದ ಆದೇಶ ಇದೆ. ಆ ಪ್ರಕಾರ ಆ ಮಣ್ಣಿನಿಂದ ಹದ ಮಾಡಿ ಅದನ್ನು ಅದಕ್ಕೆ ರೂಪ ಕೊಟ್ಟು ಬಣ್ಣ ಬಳಸಿ, ಪ್ರಕೃತಿದತ್ತವಾದ ಬಣ್ಣವನ್ನು ಬಳಸಿ ನಾವು ಗ್ರಾಹಕರಿಗೆ ಪೂರೈಸ್ತಾ ಇದ್ದೇವೆ. ಮೂಲ ಅವರಿಗೆ ಒಂದು ಆಸೆ ಇದೆ, ಈ ಒಂದು ವೃತ್ತಿಯಲ್ಲಿ ಒಂದು ಕಲೆಯಲ್ಲಿ ಒಂದು ಅವಕಾಶ ಇದೆ ಅನ್ನೋ ಆಸೆ ಇದೆ ಮತ್ತು ಆಸಕ್ತಿ ಕೂಡ ಇದೆ. ಆ ಕಾರಣ ಈ ಗಣಪತಿ ರಚನೆ ಮಾಡಲಿಕ್ಕೆ ಸ್ವತಃ ಅವರು ಮುಂದೆ ಬಂದು ಕೆಲಸ ಮಾಡ್ತಾಯಿದ್ದಾರೆ. ಕಳೆದ ಮೂವತ್ತೈದು ವರ್ಷಗಳಿಂದ ಈ ಗಣಪತಿಯ ಮೂರ್ತಿಯನ್ನು ರಚಿಸಲು ಪ್ರಾರಂಭಿಸಿದ್ದೇನೆ. ಮೊದ ಮೊದಲು ಮನೆಯ ಗಣಪತಿ ಮಾತ್ರ ಮಾಡ್ತಾಯಿದ್ದೆ, ಮತ್ತು ನಂತರ ಸಾರ್ವಜನಿಕ ಗಣಪತಿ ಮಾಡ್ತಾಯಿದ್ದೆ. ಈಗ ಎಲ್ಲ ಪರ ಊರಿದ ಗಣಪತಿಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ. ಕಾರಣ ಎಲ್ಲ ಮಂಗಳೂರಿನಲ್ಲಿ ಪರ ಊರಿಂದ, ಮಹಾರಾಷ್ಟ್ರದಿಂದ ಮತ್ತು ಉತ್ತರ ಕನ್ನಡದಿಂದ ಹಾಗೂ ಕೇರಳದಿಂದ ಎಲ್ಲ ಇಲ್ಲಿ ಬಂದು ನೆಲೆಸಿದವರು ಅವರು ಗಣಪತಿಯ ಹಬ್ಬವನ್ನು ಆಚರಿಸಿ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಮೊದಲು ನಮಗೆ ಖಾಲಿ ಮನೆ ಗಣಪತಿ ಮನೆಯಲ್ಲಿಟ್ಟು ಮಾಡುವಂಥ ಗಣಪತಿ ಸ ಮಾತ್ರ ಬೇಡಿಕೆ ಇತ್ತು. ಈಗ ಸಾರ್ವಜನಿಕ ಗಣಪತಿಗೆ ತುಂಬ ಬೇಡಿಕೆ ಇದೆ. ನಮ್ಮ ಈ ಒಂದು ಜೂನ್ ಜುಲೈ ಆಗಸ್ಟ್ರಲ್ಲಿ ನಮಗೆ ಎಷ್ಟು ಸಾಧ್ಯ ಉಂಟು ಅಷ್ಟು ನಾವು ಚೆಂದ ರೀತಿಯಲ್ಲಿ ಗಣಪತಿಯನ್ನು ತಯಾರು ಮಾಡಿ ಕೊಡ್ತಾ ಇದ್ದೇವೆ. ಹೌದು, ನನ್ನ ಕಳೆದ ಒಂದು ಎರಡು ವರ್ಷದಿಂದ ನನ್ನ ಮಗ ಆದಿತ್ಯ ಶೇಟ್ ಈ ಗಣಪತಿ ಮಾಡೋದ್ರಲ್ಲಿ ಸ್ವಲ್ಪ ಒಳ್ಳೆಯ ಆಸಕ್ತಿ ತೋರಿಸ್ತಾ ಇದ್ದಾನೆ. ಹಾಗಾಗಿ ನಾನು ಅವನಿಗೆ ಕೂಡ ಒಂದು ಅವಕಾಶ ಕೊಟ್ಟಿದ್ದೇನೆ. ಇನ್ನು ಬರೋ ದಿನಗಳಲ್ಲಿ ಅವನು ಈ ಸ ಗಣಪತಿಯ ಒಂದು ರಚನೆ ಮಾಡೋದ್ರಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊ ತೊಡಗಿಸ್ಕೊಳ್ತಾ ಇದ್ದಾನೆ ಅಂತೇಳಿ ಭರವಸೆ ಇದೆ ನನಗೆ.